ಆಕಿ ಉಟ್ಕೊಂಡು ಹೋದ್ರೆ ಆಕಿ ದಿಮಾಕ್ಯಾಕೆ ಬರ್ಲಕ್ಕೇನು, ನಿನಗ್ಯಾಕೆ ಸಂಕಟ, ಕಟ್ಟಿ ಕೂತು ಏನ್ರಿ ಬರೇ ಮಂದಿದೆ ಮಾತಾಡೋದು ರೀ. ಹ್ಞೂ ಯಾಕೆ ನೊಕ್ಲಸ್ತಂದ್ರೆ ದಿಮಾಕೆ ಬಂದು ಸುದ್ದಿ ಹುಟ್ಟುತ್ತಾವತ್ತಂದ್ರೆ ಹೆಣ್ಮಕ್ಳ ಬಲೆ. ಸಾಯಂಕಾಲ ನಾಲ್ಕು ಐದಕ್ಕೆ ಕೂತ್ರಲ್ಲ ಕಟ್ಟಿ ಮೇಲೆ ಆ ಬರೇ ಮಂದಿದೆ ಮಾತಾಡೋದು. ಇದು ಅಲ್ಲ ಪಾಪ. ಈಗ ಡಿ ಸಿ ಹೆಂಡತಿ ಮಗನ ಎತ್ಕೊಂಡು ಬರ್ತಿದ್ದಿಂದ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ, ನಮ್ಮ ಒಳಗಿರ್ತಕ್ಕಂಥ ಏನ್ರಿ ಪರಮಾತ್ಮನನ್ನ ತನ್ನ ಹಸ್ತದ ಮುಖಾಂತರ ಈ ಲಿಂಗದೊಳಗಿಂದ ತುಂಬಿ ಕೊಡ್ತಾ ನೋಡ್ರಿ. ಅಂಥ ದೊಡ್ಡ ಪರಮಾತ್ಮನನ್ನ ನಾವೊಮ್ಮೆ ಹಾಸ್ಯಕ್ಕಂತ ಕತೆ ಹೇಳ್ತಿದ್ದೆ, ಬಹುಶಃ ನಿಮ್ಗೆ ನೆನಪಿರಬೇಕು. ಒಬ್ಬ ಡಿ ಸಿ ಏನ್ರಿ, ಒಬ್ಬ ಡಿ ಸಿ ಇಪ್ಪತ್ತು ವರ್ಷ ಆಯ್ತು ಮಕ್ಕಳೇ ಆಗಿದ್ದಿಲ್ಲ. ಇಪ್ಪತ್ತು ವರ್ಷ ಆದ್ರೂ ಮಕ್ಕಳೇ ಆಗಿದ್ದಿಲ್ಲ. ಯಾವಾಗಂದ್ರೆ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡಸ ಮಗ ಹುಡ್ತು. ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಇಪ್ಪತ್ತು ವರ್ಷ ಆದ ಬಳಿಕ. ನಾವು ಅಂತಿರ್ತೀವಲ್ಲ, ಈ ಮಳೆಗಾಲದಾಗ ಲಗ್ನ ಆಗಿರ್ತದೆ, ಬ್ಯಾಸಿಗೆಗೆ ಹಡ್ದಿರ್ತಾಳೆ, ಪೇಡೆ ಹಂಚ್ಕೋ ತಿರ್ಗಾಡ್ತಿರ್ತಾವೆ ಅವ್ರು ತುಂಬ. ಹಾಂ, ಇಪ್ಪತ್ತು ವರ್ಷ ಆದ ನಂತರ ಗಂಡಸ ಮಗ ಹುಟ್ಟಿದ್ರೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ, ಭಾರಿ ಖುಷಿ ಆಯ್ತು. ಹೆಂಡ್ತಿಗೆ ಅನ್ನತ್ತ, ಏನ ನೋಡು ನನಗೇನು ದೇವ್ರು ಕಮ್ಮಿ ಇಟ್ಟಿಲ್ಲ, ಮನಾ ರೊಕ್ಕದ ನನ್ನ ಬಲ್ಲಿ. ಯಾಕಂದ್ರೆ ಡಿ ಸಿ ಅದನ್ರಿ, ಅವನಿಗೆ ಪಗಾರ ತೊಡೆದಂದ್ರೆ ನೀವು ಎರಡೆರಡು ಲಕ್ಷ ರೂಪಾಯಿ ಪಗಾರ ಇರ್ತದ, ಮನಾರ ಸಿಕ್ಕಾಪಟ್ಟೆ ಬೇಕಾದದ ನನ್ನ ಹತ್ರ. ಆದ್ರೆ ಒಂದೇ ಒಂದು ಕೆಲಸ ಏನು, ನನ್ನ ಮಗ ಅಳ ನೋಡಿ ನನ್ನ ಕಿವ್ಯಾಗ ಬೀಳಬಾರ್ದು. ಆಕೆ ಅಂದ್ಲು, ಯಾಕಲ್ ತೋರಿ ನಾನು ಬೇಕಂತ ಚಿವುಟ್ ಎಳಿಸ್ತೀನಿ, ನಾನು ನೋಡ್ಕೋತೀನಿ ಹಾಗೆ ತಿಳ್ಕೊಂಡು ಪಾಪ ಗಂಡಗೆ ಮಾತು ಕೊಟ್ಟಂಗೆ ಕೂಸಿ ಗಳಿಸಲಾರ್ದಂಗೆ ನೋಡ್ಕೊಂಡು ವರ್ಷದ್ದಾಯ್ತು, ನಾಲ್ಕು ವರ್ಷದ್ದಾಯ್ತು, ಐದು ವರ್ಷದ್ದಾಯ್ತು, ಹಿಂಗೆಲ್ಲ ಐದು ವರ್ಷದಾಗಿತ್ತು. ಒಂದು ದಿವಸ ಅಂದ್ರೆ ಸಾಯಂಕಾಲ ಐದು ಗಂಟೆ ಸಮಯಕ್ಕೆ ಏನ್ರಿ ಮುಖ ಇಕ್ಕ ತಕೊಂಡು ಒಂದೆರಡು ಕುಂಕುಮ ಗಿಂಕುಮ ಹಚ್ಕೊಂಡು ವಿಭೂತಿ ಹಚ್ಕೊಂಡು ಆ ಚಾಗಿ ಕುಡಿದು ಆ ಮನೆ ಎದುರು ಕಟ್ಟಿ ಕುಂದಿರ್ತಾರೆ ನೋಡ್ರಿ ಹೆಣ್ಮಕ್ಳು, ರೂಢಿ ಇರ್ತದ. ಓಣಿಗೊಳದಾಗ ಅದು ಕುಂತಿರ್ತಿರ್ಲಿವ. ಯಾರ್ದಾರ ಮನೆ ಕಟ್ಟಿ ಮೇಲೆ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರಂದ್ರೆ ಅವ್ರು ಯಾರ ಮನೆಗೆ ಬೆಂಕಿ ಹಚ್ತಾರ ತಿಳ್ಕೊಬೇಕು ಏನ್ರಿ. ಅವ್ರು ಒಂದು ಮಾ ಮಾಡ್ಕೊಂಡು ತಿನ್ನೋದು ಮಾತಾಡಲ್ಲ, ಒಂದೂ ಮಾ ಮಾಡ್ಕೊಂಡು ತಿನ್ನೋದೇ ಮಾತಾಡಲ್ಲ. ಅಪ್ಪಿ ತಪ್ಪಿವ್ರು ನಾಲ್ಕು ಮಂದಿ ಕುಂತಿದ್ರು, ಯಾವಾಕ್ಯಾರ ಒಂದು ಹೊಸ ಸೀರೆ ಉಟ್ಕೊಂಡು ಹೊಂಟಿಲ್ಲ ತಗೋ, ಅಯ್ಯೋ ಆಕಿನ ಗಂಡ ಮನೆ ಸೀರೆ ತಂದು ಕೊಡಿದ್ದು ದಿಮಕ್ಕೆ ಬಂದದ್ದು ಏನ್ರಿ. ಆಕಿನ ಗಂಡ ಆಕಿಗೆ ಸೀರೆ ತಂದು ಕೊಟ್ರೆ ಆಕಿ ಉಟ್ಕೊಂಡು ಹೋದ್ರೆ ಆಕಿ ದಿಮಾಕ್ಯಾಕೆ ಬರ್ಲಕ್ಕೇನು, ನಿನಗ್ಯಾಕೆ ಸಂಕಟ, ಕಟ್ಟಿ ಕೂತು ಏನ್ರಿ ಬರೇ ಮಂದಿದೆ ಮಾತಾಡೋದು ರೀ. ಹ್ಞೂ ಯಾಕೆ ನೊಕ್ಲಸ್ತಂದ್ರೆ ದಿಮಾಕೆ ಬಂದು ಸುದ್ದಿ ಹುಟ್ಟುತ್ತಾವತ್ತಂದ್ರೆ ಹೆಣ್ಮಕ್ಳ ಬಲೆ. ಸಾಯಂಕಾಲ ನಾಲ್ಕು ಐದಕ್ಕೆ ಕೂತ್ರಲ್ಲ ಕಟ್ಟಿ ಮೇಲೆ ಆ ಬರೇ ಮಂದಿದೆ ಮಾತಾಡೋದು. ಇದು ಅಲ್ಲ ಪಾಪ. ಈಗ ಡಿ ಸಿ ಹೆಂಡತಿ ಮಗನ ಎತ್ಕೊಂಡು ಹಿಂಗೆ ಆಡಿಸ್ಕೋತ ಕುಂತಾಳ. ಯಾವಾಗಿಂದ ಕುಂತಾಳ, ಕುಂದ್ರದ್ರೊಳಗೆ ಒಬ್ಬ ಆ ಮಡಿವಾಳ ರಾಮ ಬಟ್ಟೆ ತೊಳ್ಕೊಂಡು ಒಂದು ಕತ್ತಿ ತೊಗೊಂಡು ಕತ್ತಿ ಮ್ಯಾಗಿಂದ ಬಟ್ಟೆ ಗಂಟೆ ಇಟ್ಕೊಂಡು ಅವ ಅದೇ ಮನೆ ಮುಂದೆ ಹೈದು ಹೊಂಟಾನ. ಯಾವಾಗಿಂದ ಅದೇ ಮನೆ ಮುಂದೆ ಅಂದ ಹೈದು ಹೊಂಟಾನ, ಇದು ಹುಡುಗ ನೋಡಿಬಿಡ್ತು. ಮಮ್ಮಿ ಅತ್, ಯಾಕತ್ತಮ್ಮ ನನಗದು ಬೇಕು ಮಮ್ಮಿ ಅತ್. ಯಾವಾದು ಕತ್ತಿ ಕೇಳಕತ್ತದ. ಆಕೆ ಅಂದ್ಲು, ಅಯ್ಯೋ ಬ್ಯಾಡಪ್ಪ ಅದನ್ನ ಬ್ಯಾಡ, ನಿನಗೇನ್ರೆ ಚಂದಾಗೆ ಆಟಿಗೆ ಸಾಮಾನು ಕೊಡ್ತೀನಿ, ಏನ್ರಿ ಆಟ ಆಡ್ಕೋತಂದ ಇರಾಕತ್ತಿ, ಬ್ಯಾಡ ತಗೊಂಡನು. ಇಲ್ಲ ಮಮ್ಮಿ ನನಗೆ ಅದು ಬೇಕೇ ಬೇಕತ್ ತಗೊಂಡನು. ಒಂದು ಸೌನಂದ ಅಳ್ಳಕತ್ತು, ಕಾಲು ತಿಕ್ಕಿ ತಿಕ್ಕಿ. ಅದು ಯಾವಾಗ ಟೈಮ್ ಐದು ಗಂಟೆ ಆಗ್ಯದ, ಐದು ಮ್ಯಾಲಾಗ್ಯದ. ಗಂಡ ಡ್ಯೂಟಿದಿಂದ ಮನೆಗೆ ಬರೋ ಟೈಮ್, ಮುಗಿಸ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮ್. ಒಂದು ಸೌನ ಕಾಲು ತಿಕ್ಕಿ ತಿಕ್ಕಿ ಅಂದ ಅಳ್ಳಕತ್ತು, ಮಮ್ಮಿ ನನಗದು ಬೇಕು, ಬ್ಯಾಡ ಮಗ ನಿನಗೇನ್ರಿ ತಿಲ್ಲಾ ಕೊಡ್ತೀನಿ, ಉಣ್ಣಾಕ ಕೊಡ್ತೀನಿ, ನಿನಗೆ ಬೇರೆ ಆಟಿಗೆ ಸಾಮಾನು ಕೊಡ್ತೀನಿ, ಬ್ಯಾಡ ತಗೊಂಡು ತಾಯಿ ಎಟ್ಟು ಹೇಳಿದ್ರು ಕೂಡ ಕೇಳಿಲ್ಲ. ಕಾಲು ತಿಕ್ಕಿ ತಿಕ್ಕಿ ಅಳ್ಳಕತ್ತು. ಅಳುದ್ರಾಗ ಡಿ ಸಿ ಬಂದೆ. ಬಂದು ಹಾಗೆ ಹೆಂಡತಿಗೆ ಅಡ್ಡಾಡ್ ಕೊಟ್ಟು, ಯಾಕೆ ಹೊಡಿತೀನಿ ನನಗೆ ಆತು ತಗೊಂಡಲಕ್ಕಿ, ನೀ ಹೊರಗೆ ಡಿ ಸಿ, ಮನ್ಯಾಗ ಪಿ ಸಿ, ಕಬರ್ದಾರ, ಇನ್ನೊಂದು ಕೈ ಎತ್ತದೆ ನೀನು ಕೈನ ಕಡಿತೀನಿ ಅಂತ ಹೇಳ್ರಿ. ಹಾಂ, ನೀ ಹೊರಗೆ ಡಿ ಸಿ ಇದ್ದಿದ್ದು ಮನ್ಯಾಗೇನು ಯಾವಾಗ ಅಲ್ಲ ನಿನಗೇನು ಹೇಳಿನ, ನನ್ನ ಮಗ ಅಳ ನುಡಿ ಅಂದ್ರೆ ನನ್ನ ಕಿವ್ಯಾಗ ಬೀಳ್ಬಾರ್ದು ಅಂತ ಹೇಳಿನಲ್ಲ, ಮತ್ತೆ ನೀ ಯಾಕೆ ಕಳಿಸ್ಲಕತ್ತಿದಿ? ಅಕ್ಕಿ ಅಂದ್ಲು, ನಾನು ಬೇಕಂತ ಕಳಿಸ್ಲಕತ್ತೀನಿ ಏನು, ಅದು ತಿಲ್ಲಕ್ಕೆ ಕೇಳಿದ್ರೆ ಕೊಡ್ತೀನಿ, ಉಣ್ಣಕ್ಕೆ ಕೇಳಿದ್ರೆ ಕೊಡ್ತೀನಿ, ಏನ್ರಿ ಆಟಿಕೆ ಸಾಮಾನು ಕೇಳಿದ್ರೆ ಕೊಡ್ತೀನಿ, ಮತ್ತೊಂದು ಕೇಳಿದ್ರೆ ಕೊಡ್ತೀನಿ, ಮತ್ತು ಇದು ಏನು ಕೇಳಕತ್ತದ, ಇದು ಕತ್ತಿ ಕೇಳಕತ್ತದ ಅನ್ಲಕ್ಕಿ. ಇವ ಅಂದ, ಏಯ್ ಹುಚ್ಚಿ ಕತ್ತಿ ಹೆಂಗೆ ಕೇಳ್ತದ, ನಾ ಸಮಾಧಾನ ಮಾಡ್ತೀನಿ ಗಪ್ಪಿರು. ಏ ಪಾಪು ನಡಿಯೋ ನನ್ನ ಬುಲೆಟ್ ಗಾಡಿ ಮೇಲೆ. ಇಲ್ಲ ಪಾಪ ನನಗೆ ಅದು ಕತ್ತಿನೇ ಬೇಕು ಪಾಪ ಅಲಗ, ನಿನ್ನ ಕಾರ್ನಾಗ ಹೋಯ್ತು ನಡಿ. ಇಲ್ಲ ಪಾಪ ನನಗೆ ಕತ್ತಿನೇ ಬೇಕು. ಎಷ್ಟು ಸಮಾಧಾನ ಮಾಡಿದ್ರು ಮಾಡಲಿಲ್ಲ. ಹೆಂಡತಿಗೆ ಅಂದ ಮಂದಿ ಹ್ಯಾಂಗ ಅಂದ, ನಾ ಏನು ಮಾಡಲಿ ಅಂದು, ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿ ತೊಂಬ. ಏಯ್ ನನ್ನಂದ್ರೆ ಏನು ತಿಳಿದೀನಿ, ಈ ಜಿಲ್ಲೆ ನಾಳ್ದಾಗ ಡಿ ಸಿ ನಾನು, ನನ್ನ ಮನೆಗೆ ಕತ್ತಿ ತರಲೆ ಒಲ್ಲೆ ಅಂದ್ರೆ ಬಿಡು ನಿನ್ನ ಮಗ ಆಳತ್ತ, ನಾ ಏನು ಮಾಡಲಿ, ಅದು ಹ್ಯಾಂಗೆ ಮಾಡೋದು ಈಗ? ಅಕ್ಕಿ ಅಂದ್ಲು, ರೀ ನಾ ಒಂದು ಐಡಿಯಾ ಹೇಳ್ತೀನಿ. ಏನು ಐಡಿಯಾ? ಒಂದು ಅರ್ಧ ತಾಸು ನೀವೇ ಕತ್ತಿ ಆಗ್ರಿ ಅನ್ಲಕ್ಕಿ. ಗಂಡಗ ರೀ, ಗಂಡಗ ಹ್ಯಾಂಗೆ ಆಗ್ಲಿಕ್ಕಿಲ್ಲಮ್ಮ ಡಿ ಸಿ. ಏ ಕುಡ್ಲನ್ನೊಂದು ಕಪಾಳಕ್ಕೆ ನಾ ಡಿ ಸಿ ಆಗಿ ಅಂದ್ರೆ ಕತ್ತಿ ಆಗಲೆ ಒಲ್ಲೆ ಅಂದ್ರೆ ಬಿಡು ನಿನ್ನ ಮಗ ಆಳತ್ತದ, ಮತ್ತೆ ಹ್ಯಾಂಗೆ ಮಾಡ್ಬೇಕೀಗ? ಒಂದು ಅರ್ಧ ಗಂಟೆ ಆಗು. ಹೆಂಡತಿ ಮಾತು ಕೇಳಾರ್ದ್ರಿ ಯಾರ, ಹೆಂಡ್ರ ಮಾತು ಕೇಳಾರ್ದ್ರಿ ಯಾರ ರೀ? ಯಾ ಡಿ ಸಿ ಇರಲಿ ಪಿ ಸಿ ಇರಲಿ, ಹೆಂಡತಿ ಮಾತು ಯಾರಿದ್ರು ಕೇಳಬೇಕು. ಹಿಂದೆ ಅಕ್ಬರ್ ನಾಸ್ತಂದಾಗ ಯಾರ್ಯಾರು ಹೆಂಡ್ರ ಮಾತು ಕೇಳ್ತೀರಿ, ಯಾರ್ಯಾರು ಕೇ ಕೇಳ್ತೀರಿ ಅವರೆಲ್ಲ ಕೈ ಎತ್ತಿರಿ ಅನ್ನೋದು. ಎಲ್ಲ ಅವ್ರು ಬಂದಿದ್ರು ಊರನ್ ಮಂದಿ, ಯಾರ್ಯಾರು ಹೆಂಡತಿ ಮಾತು ಕೇಳ್ತೀರಿ ಕೈ ಎತ್ತಿರಿ. ಎಲ್ಲ ನಾ ಕೇಳ್ತೀನಿ ನೀ ಕೇಳ್ತೀನಿ ಎಲ್ಲವೂ ಕೈ ಎತ್ತದು, ಒಂದೇ ಒಂದು ಕೈ ಎತ್ತಲಿಲ್ಲ, ಒಂದು ಕೈ ಕೆಳಗೆ ಬಿಟ್ಕೊಂಡು ನಿಂತಿತ್ತು. ರಾಜ ಖುಷಿ ಆಯ್ತು, ನೀವು ಒಬ್ಬರು ಎದಿಲ್ಲಪ್ಪ ಹೆಂಡತಿ ಮಾತು ಕೇಳಲಾರ್ದವ ಅಂದ. ನಾ ಯಾಕೆ ಕೇಳಂಗಿಲ್ಲ ರೀ, ನನ್ನ ಹೆಂಡತಿ ಕೇಳಿ ಕೈ ಮ್ಯಾಕೆ ಎತ್ತಿನತ್ತ. ಅವಿನ ಅಲ್ಲ, ಅವಿನ ಸ್ವಂತ ಧೈರ್ಯ ಮಾಡ್ಯಾರ ಎತ್ಯಾವ, ಇವ ಕೈ ಎತ್ತಬೇಕಾದ್ರೆ ಹೆಂಡತಿ ಕೇಳತ್ತವ. ಯಾ ಜಗತ್ತಿನಾಗ ಎಲ್ಲರೂ ಕೇಳಬೇಕು. ಹಾಂ, ಇದೇನು ಯಾರ ಮನೆ ಮಾತಲ್ಲ. ಈಗ ಅಪ್ಪಿತಪ್ಪಂದ ಇಲ್ಲಿ ಯಾರೇ ಅಂದ ಯಾರು ಹೆಂಡತಿ ಮಾತು ಕೇಳಂಗಿಲ್ಲ ಅವ್ರ ಕೈ ಎತ್ತಿರಿ ಎತ್ತಿಕೊಂಡಂದ್ರೆ ಎತ್ತಿರಿ ನೋಡೋಣ.
ಹೆಂಗೆ ನೋಡ್ತಾಳೆ, ಇಲ್ಲೇ ಕೂತಿರ್ತಾಳ. ಹಾಂ, ನನ್ನ ಮಾತು ಕೇಳಾಗಿಲ್ಲ, ಕೈ ಎತ್ತಿದ್ದಿಲ್ಲ, ಬಾ ಮನೆಗೆ ತಿನ್ನಕತ್ತಿ ಕೂಳ ಕಲಾಸ್ ನಿನ್ನ ಖಾನಾವಳಿನೇ ಬಂದ ಮಾಡವೇನು, ಹೌದಾ ಇಲ್ಲ? ಯಾರಿದ್ರು ಕೂಡ ಕೇಳೇಬೇಕು. ಪಾಪ ಡಿ ಸಿ ಅಂತ ಬಂದು ಹ್ಯಾಂಗ ಅಂದ, ಸುಮ್ಮನೆ ಒಂದು ಅರ್ಧ ಗಂಟೆ ಕತ್ತಿ ಆಗಂದು. ಆಯ್ತು ತಗೊಂಡು ಬಾ ಒಳಗೆ ಕರ್ಕೊಂಡು ಹೋದ್ಲು. ಹೋಗಿ ಕರ್ಕೊಂಡು ಹೋಗಿ ಬಗ್ಗಿಸಿ ನಿಂದ್ರಸಿದ್ಲು. ಅದಕ್ಕೆ ಮನ್ಯಾನ ಜಮ್ಕಾನಿ ಅಂಥವು ಇಂಥವೆಲ್ಲ ಸುತ್ತಿ ಮಾಡಿ ಅವು ಸುಪ್ಲಿ ಎತ್ಕೊಂಡು ಇರ್ತಿದ್ರು ನೋಡಿ, ಶ್ರೀಶೈಲ ಮರ ಸಣ್ಣ ಸುಪ್ಲಿ ಗಿಪ್ಲಿ ಮಾರಿ ಕಟ್ಟಿ ತೇಟ್ ಕತ್ತಿ ಮಾಡ್ದಂಗೆ ಮಾಡೋದು. ಯಾವಾಗಿಂದ ಕತ್ತಿ ಮಾಡ್ದಂಗೆ ಮಾಡಿ ಅದಕ್ಕೆ ಕುದ್ಗಿಗೆ ಒಂದು ಹಗ್ಗ ಕಟ್ಕೊಂಡು ತಂದ್ಲು ಹೊರಗೆ. ಪಾಪೋ ಬಂತು ನೋಡ ಅಯ್ಯಪ್ಪ ಕತ್ತಿ ಅಂದ್ಲು. ನಿಮ್ಮ ಅಪ್ಪ ಬಂದ ನೋಡ ತಲ್ಲಿಲ್ಲ, ನನ್ನ ಗಂಡ ಬಂದ ನೋಡ ತಲ್ಲಿಲ್ಲ, ಬತ್ ನೋಡ ಅಯ್ಯಪ್ಪ ಕತ್ತಿ ಅಂದ್ಲು. ಇವ ಡಿ ಸಿಗೆ ನಾನು ಹೆಣ್ತಿ ನನ್ನ ಕತ್ತಿ ತಾಳಲ್ಲ ತಗೊಳ್ಳು, ಒಳಗೆ ಉರಿತದ ಯಾರಿಗೆ ಹೇಳ್ತಾನ ಏನ್ರಿ? ಯಾವಾಗಿದು ಹಗ್ಗ ಕೊಟ್ಲ ಕೈಯಾಗ, ಅವಾಗಿದ್ರ ಪ ಹುಡುಗಂತು ಮಮ್ಮಿ ಇದು ಅದ್ರ ಕೈ ಇದೆ ಚಂದ ಮಮ್ಮಿ ಕತ್ತಿ ಅಂತ. ಹೌದಪ್ಪ ನೀವು ಆಟ ಆಡಿ ಹೋಗತ್ತಿಕೊಂಡು ಕೈಯಾಗ ಹಗ್ಗ ಕೊಟ್ಲು. ಇದು ತೊಗೊಂಡು ತಿರ್ಗಾಡ್ಸ್ಲಕತ್ತು. ತಿರ್ಗಾಡದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ ಹುಡುಗ. ಮಮ್ಮಿ ಅತ್ತು, ಯಾಕತ್ತಮ್ಮ ಇದ್ರ ಮೇಲೆ ನನಗೂ ಕುಂದ್ರಸು ಮಮ್ಮಿ ಅತ್ತು. ಏನು ಮಗನೇ ಅದ ತಂದು ಎತ್ತಿ ಕುಂದರ್ಸದ್ಲು. ಮಗನಿಗೆ ಕುಂದರ್ಸ್ಕೊಂಡು ತಿರ್ಗಾಡಕತ್ತು. ಅಲ್ಲೇ ಒಂದು ಬಡಿಗೆ ಬಿದ್ದು ಸಮ ಡಿ ಸಿ ಮ ಸೂಕ್ಷ್ಮ ಇದ್ದವ, ಸಾಲಿ ಕಲ್ತವ ಏನ್ರಿ ಸೂಕ್ಷ್ಮ ಅಂಟಿತ್ತು, ಯಾಕೋ ಓಡಲ್ದ ತಂದು ಮತ್ತೊಂದು ಬಡಿಗೆ ತುಂಡು ಚಮ್ಮನ ಹೊಡೆಯೋದು ಪಾರ ಹೊಡೆದು ಕೊಳ್ಳಿ ಎಪ್ಪೋ ಅತ್ತಿತ್ತು ಒಳಗೆ. ಯಾರಿಗೆ ಹೇಳ್ತಾನೆ ಯಾರಿಗೆ? ಹಾಗೆ ಮಗನ ಕುಂದರ್ಸ್ಕೊಂಡ ತಿರುಗಾಡಿ ಬಂದ. ಬಂದ ಬಳಕ ಹುಡುಗ ಸಮಾಧಾನ ಆಗ್ಬೇಕಿಲ್ಲ, ಸಮಾಧಾನ ಆಗಲಿಲ್ಲ. ಮಮ್ಮಿ ಅತ್ತು, ಮತ್ತೇನತ್ತಮ್ಮ ಇದ್ರ ಮ್ಯಾಲ ಗಂಟಿಲ್ಲಲ್ಲ ಮಮ್ಮಿ ಅತ್ತು. ಪಾಪ ಬಟ್ಟೆ ತೊಳ್ಕೊಂಡು ಗಂಟು ಇಟ್ಕೊಂಡು ಹೊಂಟಿದ್ದ, ಗಂಟಿಲ್ಲಲ್ಲ ಮಮ್ಮಿ ಅತ್ತು. ಯಾವಾಗಿಂದ ಗಂಟಿಲ್ಲಲ್ಲ ತಂದು ಕೂಡ ಹ್ಯಾಂಗ್ರಿ ಅಂದ್ಲು. ಯಾವ್ರ ಗೊಳೆ ಮಾಡಿ ಕಟ್ಟಂದ ಏನ್ರಿ, ಮನ್ಯಾನ ಪ್ಯಾಂಟ ಕೋಟ ಶರ್ಟ ಅಂತ ಇಂಥ ಗೊಳೆ ಮಾಡಿ ಗಂಟು ಕಟ್ಟಿಟ್ಲು. ತಿರುಗಾಡ್ಲಕತ್ತು, ಮತ್ತೆ ಮ್ಯಾಲ ಹೊಡಿತಿತ್ತು, ಹಂಗೆ ತಿರುಗಾಡ್ಕೊಂಡು ಬಂದು ಇಟ್ಟೆಲ್ಲ ಆದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ. ಮತ್ತೆ ಮಮ್ಮಿ ಅತ್ತು, ಮತ್ತೇನು ಬೇಕಾತಮ್ಮ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಅತ್ತು. ಅಂತೀರಿ ಪಾಪ ಅವ್ರ ಹೋಗ ಮಮ್ಮಿ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಅತ್ತು. ಅಯ್ಯ ಬ್ಯಾಡಪ್ಪ, ನಾ ನಾ ಕುಂದ್ರಬಾರ್ದು, ಯಾಕಂದ್ರೆ ಪಾಪ ಗಂಡ ಅಂದ್ರೆ ದೇವ್ರ, ಹೌದಲ್ರಿ? ಗಂಡ ಅಂದ್ರೆ ದೇವ್ರಿದ್ದಂಗೆ, ಗಂಡನ ಮೇಲೆ ಹೆಂಗೆ ಕುಂದ್ರಲ್ಲ ನಂಗೆ ಪಾಪ ಆಕಿ ಭಾವನ ಒಮ್ಮೊಮ್ಮೆ ಡೇಂಜರ್ ಆಗಿರ್ತದೆ ರೀ. ನಮ್ಮ ಪುರಾಣಕ್ಕೆ ಹೋದಾಗ ಏನು ಹೇಳಿದ್ದೆ, ಯಾರ್ಯಾರಿಂದ ಹೆಣ್ಣು ಮಕ್ಕಳದು ಮುತ್ತೈತನ ಹೆಚ್ಚಾಗಬೇಕು. ನೀವು ದೇವ್ರ ಬಳಿ ಬೇಡ್ಕೊಳ್ಳೋದು ಅದು ಒಂದೇ ಅಲ್ರಿ, ಗಂಡ ಕುಡುಕರಿರಲಿ ಎಂಥದಕ್ಕಿರ್ಲಕ್ಕ ಒಟ್ಟು ನಾನು ಮುತ್ತೈತನ ಹೆಚ್ಚಾಗಲಿ ಅಂತಂದು ಬೇಡ್ಕೋತೀರಿ ನೀವು. ನೀವು ರೊಕ್ಕ ಬೇಡಂಗಿಲ್ಲ, ಬಂಗಾರ ಬೇಡಂಗಿಲ್ಲ. ಹೆಣ್ಣ ಹೆಣ್ಣಿಗೆ ಏನು ಬೇಕು? ಮುತ್ತೈತನ ಅಂತಕ್ಕಂಥ ಬೇಕು. ಅದಕ್ಕೆ ನಾನು ಮುತ್ತೈತನ ಹೆಚ್ಚಾಗಲಿ ಅಂತಂದು ನೀವು ಬೇಡ್ಕೋತೀರಿ. ನಾ ಪುರಾಣದಾಗ ಏನಂದಿದ್ದೆ, ಯಾರ್ಯಾರಂದ ಗಂಡನ ಆಯುಷ್ಯ ಹೆಚ್ಚಾಗಬೇಕು, ಗಂಡನ ಆಯುಷ್ಯ ಹೆಚ್ಚಾದ್ರೆ ಮುತ್ತೈತನ ಹೆಚ್ಚಾಕದಲ್ರಿ. ಮತ್ತು ಇದು ಅರ್ಧಂಬರ್ಧ ಗುಟ್ಕ ತಿಂದಂದ ಹೇಳ್ತಿ ಇಲ್ಲೇ ಚೆಂಡು ಹೋಗಿತ್ತಂದ್ರೆ ಏನು ಮಾಡೋದು? ದಂಡಿಗೆ ಹತ್ತದನದು.
ಗಂಡನ ಆಯುಷ್ಯ ಹೆಚ್ಚಾದನ್ನ ನಿಮ್ಮ ಮುತ್ತೈತನ ಹೆಚ್ಚಾಕದ. ಅದಕ್ಕೆ ನಿಮ್ಮ ಮುತ್ತೈತನ ಹೆಚ್ಚಾಗಬೇಕು, ನಿಮ್ಮ ಗಂಡನ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಪ್ರತಿನಿತ್ಯನೂ ನಿಮ್ಮ ಗಂಡನ ಪಾದ ಪೂಜೆ ಮಾಡ್ಕೋರಿ. ನಾ ಹೇಳಿದ್ದೆ ಹಿಂಗೆ ಪುರಾಣದಾಗ, ದಿನನಿತ್ಯ ಗಂಡನ ಪಾದ ಪೂಜೆ ಮಾಡ್ಕೋರಿ, ಗಂಡನ ಪಾದೋದಕ್ಕೆ ತಗೋರಿ. ಏನ್ರಿ ಅಪ್ಪಿ ತಪ್ಪಿ ಗಂಡ ಎಲ್ಲರೂ ಊರಿಗೆ ನಡೆದಿದ್ನತ್ತಂದ್ರೆ, ನಾಳೆಗೆ ಹೋಗಿದ್ನಂದ್ರೆ ಇವತ್ತೇ ಪಾದ ಪೂಜೆ ಮಾಡ್ಕೊಂಡಿರ್ತಾರಲ್ಲ, ಅವೇ ಪಾದೋದಕ್ಕದಂದೆ ಒಂದೆರಡು ಬಟ್ಟಲ್ದಾಗ ಹಾಕಿ ಜಗಲಿ ಮ್ಯಾಗಿಡ್ರಿ. ಗಂಡ ಊರಿಗೆ ಹೋದ್ನತ್ತಂದ್ರೆ ಆ ಗಂಡನ ಫೋಟೋ ಪೂಜೆ ಮಾಡಿ ಇವೇನು ಪಾದೋದಕ್ಕೆ ಇಟ್ಟಿರ್ತಾರಲ್ಲ ಜಗಲಿ ಮೇಲೆ, ಅವೇ ಪಾದೋದಕ್ಕೆ ತಗೋರಿ ಅಂತ ನಾ ಹೇಳೀನಿ. ಅದ್ರಾಗ ಒಬ್ಬಾಕಿ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೆ ನೆನಪಿಲ್ಲ ಆಕಿಗೆ. ಆಕಿ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೆ ನೆನಪಿಲ್ಲ. ಆಕಿ ಏನು ತಿಳಿದಳ, ಒಟ್ಟು ಗಂಡ ಗಂಡನ ಫೋಟೋ ಪೂಜೆ ಮಾಡಂದಾರ ಅಪ್ಪವ್ರ ತಂದು. ಅದು ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕೆ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕೆ, ಹ್ಞೂ ಫೋಟೋನೇ ಪೂಜೆ ಮಾಡಕ್ಕೆ. ಅದು ಅಲ್ಲೇ ಕೂತಿರ್ತಿದ್ದು, ಈ ಎತ್ತರ ಮ್ಯಾಗಿಂದ ಫೋಟೋ ಹಾಕ್ಯಾಳ ಗಂಡಂದೊಂದು ಹಾಕಿ ಅದ್ರ ಮ್ಯಾಲ ಸ್ಟೂಲಿನ ಮ್ಯಾಲ ನಿಂತು ದಿನ ಪೂಜೆ ಮಾಡಕ್ಕೆ. ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಅಲ್ಲ ನಮಗೊಂದು ಕಪ್ ಚಾರೆ ಮಾಡಿಕೊಡು. ಏನಾಗ್ಯದ ರೀ?